ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 17/12/2024 ಮಂಗಳವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳನ್ನ ಯಾವ ರೀತಿ ಡಿಸ್ಕಷನ್ ಮಾಡ್ತೀವಿ ಅಂತ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಸ್ಟಾರ್ಟಿಂಗ್ ವಿತ್ ನಿಫ್ಟಿ ನಾವು. ಓಕೆ, ನಿಫ್ಟಿ ನಾವು ನಿನ್ನೆ ಏನೇನು ಡಿಸ್ಕಷನ್ ಮಾಡಿದ್ವಿ? Obviously, see this one, one of the major level barriers ನ ಮಾರ್ಕ್ ಮಾಡ್ಕೊಂಡಿದ್ವಿ. That is about 24,800. ಅದನ್ನ ಮಾರ್ಕೆಟ್ ಏನಾದ್ರು ಬ್ರೇಕ್ಔಟ್ ಅಥವಾ ಬ್ರೇಕ್ ಡೌನ್ ಆಗ್ತಾ ಇದ್ರೆ we can go trade ಅಂತ ವಿಚಾರ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಇಲ್ಲೊಂದು ರಿಜೆಕ್ಷನ್ ಲೆವೆಲ್ ಕೂಡ ಅಂತ ಥಿಂಕ್ ಮಾಡಿದ್ವಿ. ಅದೇ ರೀತಿ ಮಾರ್ಕೆಟ್ ಏನಾಯ್ತು? ಫೇಲ್ ಆಯ್ತು. ಕಂಪ್ಲೀಟ್ಲಿ ಸೈಡ್ ವೇಸ್ ಪ್ರೊಜೆಕ್ಷನ್ ತೋರಿಸಿದೆ. ಸೊ ಇದನ್ನ ನೀವು ಸೂಪರ್ ಇಂಪೋಸ್ ಅನ್ಬೋದಾ ಅಥವಾ ರಿಪಿಟೇಷನ್ ಅನ್ಬೋದಾ ನೋಡ್ಕೊಳ್ಳಿ sir. The same thing has been repeated here. ಒಂದು ವಾರ ಮಾರ್ಕೆಟ್ ಟೈಮ್ ಪಾಸ್. ಓಕೆ, ಮತ್ತೆ ಮಾರ್ಕೆಟ್ ಈ ರೀತಿಯಾಗಿದೆ, ಮತ್ತೆ ಒಂದು ವಾರ ಮಾರ್ಕೆಟ್ ಟೈಮ್ ಪಾಸ್ ಆಗ್ಬೋದಾ ಅನ್ನೋದೇ ಕ್ವೆಶನ್ ಮಾರ್ಕ್ ಆಗಿದೆ ಸದ್ಯದ ಮಟ್ಟಿಗೆ. ಓಕೆ, ರೈಟ್ ನಾವು ಮಾರ್ಕೆಟ್ ನಂತೂ ಪೂರ್ತಿ ಸೈಡ್ ವೈಸ್ ಆಗಿದ್ದಾನೆ. ನಾನು ನಿಮ್ಗೆ ಕೂಡ ಒಂದು ಪೋಸ್ಟ್ ಮಾಡಿದೆ, ಅರೌಂಡ್ 24,700 ಕೆಳಗಡೆ ಹೋದ್ರೆ ಒಂದು ಮೊಮೆಂಟಮ್ could be coming ಅಂತೇಳಿ. ಬಟ್ 24,600 ಹತ್ರ ಹತ್ರ ಓನ್ಲಿ 100 ಪಾಯಿಂಟ್ಸ್ ಮೊಮೆಂಟಮ್ ಆಯ್ತು. ಓಕೆ, ಸೊ ಬ್ಯಾಂಕ್ ನಿಫ್ಟಿನಲ್ಲಿ ಡಿಸ್ಕಷನ್ ಏನ್ ಮಾಡಿದ್ವಿ? ಲಾಜಿಕಲ್ ಥಿಂಕ್ ಮಾಡ್ಕೊಳ್ಳಿ. So in this one point here, Bank Nifty ಮೊದಲಿಗೆ ಓಕೆ ನಿಮಗೆ ಬ್ರೇಕ್ಔಟ್ ಆದಂಗೆ ಕಾಣ್ದ, ಬಟ್ ಮಾರ್ಕೆಟ್ ಮೊಮೆಂಟಮ್ ಆಗ್ಲಿಲ್ಲ. ಇನ್ the mean time ವಾಪಸ್ ಮಾರ್ಕೆಟ್ ಬಂದು ಇಲ್ಲಿ ಸಪೋರ್ಟ್ ತಗೊಂಡ, ಮತ್ತೆ ವಾಪಸ್ ಮೇಲ್ಗಡೆ ಹೋದ. Okay, in the mean time ಅರ್ಥ ಮಾಡ್ಕೋಬೇಕಪ್ಪ ಅಂದ್ರೆ ಮಾರ್ಕೆಟ್ 53,700 ಅನ್ನ ಇಂಪಾರ್ಟೆಂಟ್ ಬ್ಯಾರಿಯರ್ ನಾಗಿ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ. ಓಕೆ, ಈಗ ನಾಳೆ ಅನಾಲಿಸಿಸ್ ಪ್ರಕಾರ ನಿಫ್ಟಿ ಒಳಗಡೆ ಯಾವ ರೀತಿ ಟ್ರೇಡ್ ಮಾಡ್ತೀವಿ? Let start with Nifty. Okay, ಇದನ್ನ ಡೇ ಆಂಗಲ್ ಇಂದ ನೋಡ್ಕೊಂಡ್ರೆ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತದೆ? ಓಕೆ, ಒಂದು ಪುಲ್ ಬ್ಯಾಕ್ ಕೊಟ್ಟಿದೆ, ವಾಪಸ್ ಮತ್ತೆ ಮಾರ್ಕೆಟ್ ಇದೇ ರೀತಿ ಹೋದ ವಾರ ಆದಂಗೆ ಈ ರೀತಿ ಆಗಬಹುದು ಅನ್ನುವ ಡೇಟಾ ನಮಗೆ ಕಾಣ್ತದೆ. ಓಕೆ, ರೈಟ್ ನಾವು important rejection mark, that is 24,800. Okay, bottom ಅಲ್ಲಿ major level support, that is around 24,500. Okay, market ಹೋದ ವಾರ ಕೂಡ ಇದೇ ರೇಂಜ್ ಅಲ್ಲಿ ಕ್ಲೋಸ್ ಆಗಿತ್ತು, ಈ ವಾರ ಕೂಡ ಎಕ್ಸ್ಪೈರ್ ಇದೇ ರೀತಿ ಕ್ಲೋಸ್ ಆಗ್ಬೋದಾ ನೋಡಬೇಕಾಗಿದೆ. ಓಕೆ, ಇದನ್ನ 30 ಮಿನಿಟ್ಸ್ ಸ್ವಿಚ್ ಮಾಡೋಣ. Okay, observation start. Okay, ಈ ಅಬ್ಸರ್ವೇಷನ್ ಒಳಗಡೆ ಈಗ inside this one small time frame ಅಲ್ಲಿ ಮೇಜರ್ ಲೆವೆಲ್ ರಿಜೆಕ್ಷನ್ಸ್ ಕಾಯ್ತಾ ಇರೋದು ಅರೌಂಡ್ here. ಯಾವ್ದಪ್ಪ ಅಂದ್ರೆ 24,700 level. Okay, and major level minor support ಆಗಿ ಕಾಣ್ತಾ ಇರೋದು the bottom level, this is that 24,560 level. Okay, so ಇದನ್ನ ಹೋದ ವಾರ ಕೂಡ ಮಾರ್ಕೆಟ್ ಇದೇ ರೀತಿ ಓಪನ್ ಆಗಿ ಟ್ರೇಡ್ ಆಗ್ತಾ ಇತ್ತು. Let's 15 minutes ನಾವು 15 ಮಿನಿಟ್ಸ್ ಅಲ್ಲಿ ಬಂದ್ರೆ, so market could be looking very much side way here. Okay, even market 24,700 breakout ಆಗಿ ಮೇಲ್ಗಡೆ ಹೋಗ್ತಾನಪ್ಪ ಅಂದ್ರೂ ಕೂಡ ಮ್ಯಾಕ್ಸಿಮಮ್ ಪಾಯಿಂಟ್ ಎಕ್ಸ್ಪೆಕ್ಟೇಷನ್ ಎಷ್ಟದಪ್ಪ? 100 point with small SL. Okay, ಅದ್ರೊಳಗಡೆ IV shoot up ಆಗಿದೆ ಇವತ್ತು. ಇನ್ ಕೇಸ್ ಅದು ಏನಾದರೂ ಸ್ಲೋ ಆದ್ರೆ ನಾಳೆ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೇಕಾದ್ರೆ ಒಪ್ಶನ್ Buyin ಇಂದ ಅಂತೂ ದುಡ್ಡಾಗಲ್ಲ. Go for option selling, like put selling ಮಾಡ್ತೀರಿ.
Okay, ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಓಪನ್ ಮಾಡ್ಕೊಂಡಿದ್ದಾನೆ ಲೈಕ್ 24,760. ಓಕೆ, ಒಂದು ಮಾರ್ಕೆಟ್ ನ ಈ ಲೆವೆಲ್ ನಲ್ಲಿ ಬಂದ್ಬಿಟ್ಟು ರಿಜೆಕ್ಷನ್ ಆಗುತ್ತಾ ಅನ್ನೋದನ್ನ ನೋಡ್ಕೊಳ್ಳಿ. Yes, the pattern of selling here 24,800, ಅಥವಾ ಮಾರ್ಕೆಟ್ 24,800 ನ ಬ್ರೇಕ್ಔಟ್ ಮಾಡಿ ಹೈಯರ್ ಲೋ ಮಾಡ್ತಾನ ಅನ್ನೋದು ಕ್ವೆಶನ್ ಮಾರ್ಕ್ ಮಾಡೋದಿದೆ. That is how you can trade here. Okay, so ಇದನ್ನ ಈ ಗ್ಯಾಪ್ ಅಪ್ ಆಂಗಲ್ ಇಂದ ಥಿಂಕ್ ಮಾಡಿದೀವಿ. ಇನ್ ಕೇಸ್ ಮಾರ್ಕೆಟ್ 24,800ಗೆ ಓಪನ್ ಆಗಿ ಅದರ ಮೇಲ್ಗಡೆ ಸಸ್ಟೈನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ, ಹೈಯರ್ ಲೋ ಮಾಡ್ತಾ ಅಂದ್ರೆ market could be trading till 25K. So 25,000 ಬಹಳ ದೂರ ಅಲ್ಲ, 200 ಪಾಯಿಂಟ್ ಇದೆ, ಬಟ್ ಬಹಳ ಆಟ ಆಡಿಸ್ತಿದ್ದಾನೆ ಈಗ. ಓಕೆ, ಇನ್ the bottom ಅಲ್ಲಿ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗ್ಬೋದು ಅರೌಂಡ್ 24,560. ಸೊ ಈ ರೀತಿ ಓಪನ್ ಆದ್ರೆ one of the major level support ಇದೆ. ಪ್ರತಿ ಸಲ ಮಾರ್ಕೆಟ್ ಟೈಮ್ ಪಾಸ್ ಮಾಡ್ತಾ ಇದ್ದಾನೆ. ಸೊ ಇಲ್ಲಿಂದ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೇಕಾದ್ರೆ ನೀವು ಬುಲ್ ಕಾಲ್ ಸ್ಪ್ರೆಡ್ ಮಾಡ್ತೀರಾ ಅಥವಾ ಪುಟ್ ಸೆಲ್ಲಿಂಗ್ ಮಾಡ್ತೀರಿ ಅಥವಾ ಕಾಲ್ ಬೈ ಮಾಡ್ಬೋದು. ಪ್ರೊವೈಡೆಡ್ ಇಲ್ಲಿ ಟೈಟ್ SL ಇಟ್ಕೊಳ್ಳಿ, because IV rice ಇದೆ. IV decline ಆದ್ರೆ ಇಲ್ಲಿ ದುಡ್ಡು ಆಗೋ ಕಷ್ಟ ಇದೆ. Okay, so anyway market gap down ಕೂಡ ಥಿಂಕ್ ಮಾಡಿದ್ವಿ, ಗ್ಯಾಪ್ ಅಪ್ ಥಿಂಕ್ ಮಾಡಿದ್ವಿ. And in case huge gap down ರೀತಿ ಆಗ್ತಾ ಇದೆ ಅಂದ್ರೆ market 24,500 important supports. Okay, market ಇಲ್ಲಿಂದ ನಮಗೆ ಬೈ ಸಿಗುತ್ತೆ for the going up side here. And only and only 24,500 ಮೊನ್ನೆ ಬ್ರೇಕ್ ಡೌನ್ ಆ ರೀತಿ ಆದ್ರೆ ಮಾತ್ರ ಮೊಮೆಂಟಮ್ ಕೆಳಗಡೆ ಬರುತ್ತೆ, ಅದರ್ವೈಸ್ ನೋ. ಸೊ ವಾಪಸ್ ಸದ್ಯದ ಮಟ್ಟಿಗೆ ನೋಡ್ಕೊಂಡ್ರೆ ಮಾರ್ಕೆಟ್ನಲ್ಲಿ ಇಲ್ಲಿ, ಓಕೆ, ಅಂಡ್ ಇಲ್ಲಿ ಸೊ ಮೇಜರ್, ಓಕೆ, ಎಕ್ಸ್ಟೆಂಡೆಡ್ ಝೋನ್ಸ್ಗಳಿವೆ. ಸೊ ಅದ್ರ ನಡುವೆ ಅಂದ್ರೆ ಗ್ಯಾಪ್ ಡೌನ್ 24,500 ಅಂಡ್ 24,800 ಒಳಗಡೆ ಮಾರ್ಕೆಟ್ ಈ ವಾರ ಕೂಡ ಟ್ರೇಡ್ ಮಾಡಲಿಕ್ಕೆ ಕಾಣ್ತಾ ಇದೆ. ಓಪನ್ ಇಂಟ್ರೆಸ್ಟ್ ನೋಡ್ಕೊಂಡ್ರೆ ಮಾರ್ಕೆಟ್ನಲ್ಲಿ ಎಲ್ಲಿ ಹೆವಿಯೆಸ್ಟ್ ಬಿಲ್ಟಪ್ ಆಗಿದೆ. ಸೊ ಓಪನ್ ಇಂಟ್ರೆಸ್ಟ್ ಪ್ರಕಾರ ಮಾರ್ಕೆಟ್ನಲ್ಲಿ 24,500 ನಲ್ಲಿ 64 ಲಕ್ಷ. ಓಕೆ, 24,500 ನಲ್ಲಿ ಮೇಜರ್ ಓಪನ್ ಇಂಟ್ರೆಸ್ಟ್ ಸಪೋರ್ಟ್ ಇದೆ. ಅಂಡ್ ವೇರ್ ಆಸ್ 24,700 ಲೆವೆಲ್ನಲ್ಲಿ 73 ಲಕ್ಷ ಅಥವಾ 74 ಲಕ್ಷ ಜನ ಏನ್ ಮಾಡ್ತಾರೆ, ಕಾಲ್ ರೈಟಿಂಗ್ ಮಾಡ್ತಾರೆ. ಸೊ ಮಾರ್ಕೆಟ್ ಇಲ್ಲಿ ಏನ್ ತೋರಿಸ್ಕೊಡ್ತಾ ಇದೆ, 24,700, ಓಕೆ, 800 ಕಿಂತ ಮುಂಚೆ ಇರೋದ್ರಿಂದ we can expect a market a tight range between 24,500 24,700 ಅಂತ ಅನಿಸ್ತಾ ಇದೆ as of now. Okay, market negativity ಕೂಡ ಕಾಣಬಹುದು ಅನ್ನೋ ಡೇಟಾ ಹೆವಿ ಆಗಿದೆ. In the mean time market 24,800 ಅಲ್ಲಿ 59 ಲಕ್ಷ ಜನ ಇದ್ದಾರೆ. ಅದನ್ನ ದಾಟಿದ್ರೆ ಮಾತ್ರ ಮೊಮೆಂಟಮ್ ಇದೆ, that is 25,000. ಅಲ್ಲಿ around 97 lakh open interest built up ಇದೆ. ಓಕೆ, ವೇರ್ ಆಸ್ ಮಾರ್ಕೆಟ್ನಲ್ಲಿ 24,500 ಬಿಟ್ಟರೆ ಡೈರೆಕ್ಟ್ ಆಗಿ ಮಾರ್ಕೆಟ್ ಕಾಣ್ತಾ ಇರೋದು ಪ್ರತಿ 100 ಪಾಯಿಂಟ್ಸ್ಗೆ ಮೊಮೆಂಟಮ್ ಆಗುವ ಸಾಧ್ಯತೆ ಇದೆ. Let us see market ಯಾವ ರೀತಿ ಪ್ರೈಸ್ ಆಕ್ಷನ್ ಶೋಕಾಸ್ ಮಾಡ್ತಾರೆ ನಾಳೆ. ಸೊ ಎಕ್ಸ್ಪೆಕ್ಟೆಡ್ ಹೆವಿ ಏನಿದೆಪ್ಪ ಅಂದ್ರೆ market could be ranging tomorrow also. Okay, Nifty ನೋಡ್ಕೊಂಡಿದ್ರಿ, ಸೆನ್ಸೆಕ್ಸ್ ಕೂಡ ನೋಡ್ಕೊಂಬಿಡಿ, ಸೇಮ್ ಟು ಸೇಮ್ ರೀತಿ ಕಾಣುತ್ತೆ, ಯಾವುದೇ ರೀತಿ ಡಿಫರೆನ್ಸ್ ಇರುವುದಿಲ್ಲ. Okay, 81 to 100 level important level support. Okay, and important rejection ಎಲ್ಲಿ ಬರ್ತಾ ಇದೆ, ಸೊ ಅದನ್ನ ಮಾರ್ಕ್ ಮಾಡೋಣ. That is around 82,200 level.
So just like a Nifty, ನಿಮಗೆ ಮಾರ್ಕೆಟ್ ಇಲ್ಲಿ ಒಂದು ಮೇಜರ್ ರೆಸಿಸ್ಟೆನ್ಸ್ ಅಪ್ಪರ್ ಸೈಡ್ ಅಲ್ಲಿ ಇದೆ ಅಂಡ್ ಇಲ್ಲಿ ಒಂದು ಕಾಮನ್ ರೆಸಿಸ್ಟೆನ್ಸ್ ಬಂದು ಕೂತ್ಕೊಂಡಿದೆ, that is 81,800. Okay, ನೀವು ನೋಡ್ಕೊಂಡಿರ್ಬೋದು, ಹೋದ ವಾರ ಕೂಡ ಈ ಲೆವೆಲ್ನ ಎಷ್ಟು ಸಲ ಡಿಸ್ಕಷನ್ ಮಾಡಿದ್ವಿ. ಓಕೆ, ಈ ಮಾರ್ಕೆಟ್ ಇನ್ ಕೇಸ್ ಆದ್ರೂ ಮಾರ್ಕೆಟ್ ಇಲ್ಲಿಂದ ನಿಮಗೆ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆಗ್ತಾ ಇದ್ರೆ we can try for 81,200. ಇಲ್ಲ ಮಾರ್ಕೆಟ್ 81,800 ಮೇಲ್ಗಡೆ ಗ್ಯಾಪ್ ಅಪ್ ಮಾಡಿ ಅಥವಾ ಫ್ಲಾಟ್ ಆಗಿ ಓಪನ್ ಆಗಿ ಹೋಲ್ಡ್ ಮಾಡಿದ್ರೆ 82,200. That's easiest way. Okay, even market gap up open ಮಾಡಿದ ಅಂತ ಲಾಜಿಕಲಿ ಥಿಂಕ್ ಮಾಡ್ಕೊಳ್ಳಿ. Then we have a one top, second top and expected triple top here. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಮಾಡಿದ್ರೆ ಅರೌಂಡ್ 81,200 ಹತ್ರ ಹತ್ರ. ಸೊ ಆವಾಗ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಇದೆ support, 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 support. Okay, ವಾಪಸ್ ಮತ್ತೆ ಮೇಲ್ಗಡೆ. ಸೊ ಈ ರೀತಿ ಬೌಂಡ್ರಿ ಟ್ರೇಡ್ಗಳನ್ನ ಮಾಡ್ಕೊಳ್ತೀರಿ. Value zones are 81,200, 81,800 and 82,200 levels. Okay, ಇದ್ರ ನಡುವೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ರೆ 81,500 ಅಥವಾ 400 ಹತ್ರ ಹತ್ರ ಟ್ರೇಡ್ ಆಗ್ತಾ ಇದ್ರೆ ವೇಟ್ ಮಾಡಿ. ನೀವು ಆಪ್ಷನ್ ಬಯರ್ ಆಗಿದ್ರೆ, ಆಪ್ಷನ್ಸ್ ಎಲ್ಲ ಆಗಿದ್ರೆ okay sir, you can try for a selling side on the both side strangle here, because market ಅಲ್ಲಿ ಈ ವ್ಯಾಲ್ಯೂಸ್ ಅಲ್ಲಿ ಟ್ರೇಡ್ ಮಾಡಬೇಕಾಗತ್ತೆ. ಓಕೆ, ಓಪನ್ ಇಂಟ್ರೆಸ್ಟ್ ಸದ್ಯ ನೋಡೋಕೆ ಉಪಯೋಗ ಇಲ್ಲ, because of market ನಲ್ಲಿ ಈ ಸದ್ಯದ ಮಟ್ಟಿಗೆ ಅಷ್ಟು ಬಿಲ್ಟಪ್ ಇರೋದಿಲ್ಲ. ಓಕೆ, BANK NIFTY ನೋಡೋಣ. ಹಾರ್ಡ್ಲಿ ಒಂದು 15 ಡೇಸ್ ಉಳಿದಿದೆ ಎಕ್ಸ್ಪೈರಿ ಆಗ್ಲಿಕ್ಕೆ. ಸಾರಿ, 10 ಡೇಸ್, 26 ಎಕ್ಸ್ಪೈರಿ ಅಲ್ಲ. ಓಕೆ, 10 ಡೇಸ್. ಸೊ ಇದನ್ನ ನಾವು ಒನ್ ಡೇ ಆಂಗಲ್ ಇಂದ ನೋಡಿದ್ರೆ ಮಾರ್ಕೆಟ್ ಏನು ಶೋಕಾಸ್ ಮಾಡ್ತದೆ? ಓಕೆ, ಮಾರ್ಕೆಟ್ ಇವತ್ತು ಕೂಡ ಪಾಸಿಟಿವಿಟಿ ಆಗ್ಲಿಕ್ಕೆ ಟ್ರೈ ಮಾಡಿದೆ. ಇವೊಂದು HDFC bank ಅಲ್ಲಿ 108 ನ್ಯೂಸ್ಗಳಿವೆ, though market still holding a positive here. Okay, anyway, major resistance ಸಪೋರ್ಟ್ಗಳನ್ನ draw ಮಾಡೋಣ so that we can have a easy trade tomorrow. Okay, major support is around 53,300 level. Okay, major resistance ನ ಡ್ರಾ ಮಾಡೋಣ ಅರೌಂಡ್ 53,800 ಲೆವೆಲ್. ಎರಡು ಡ್ರಾ ಮಾಡಿದ್ವಾ? Very nice. So ಇದನ್ನ 30 ಮಿನಿಟ್ ಸ್ವಿಚ್ ಮಾಡ್ಕೋಣ. 30 ಮಿನಿಟ್ ಸ್ವಿಚ್ ಮಾಡ್ಕೊಂಡ್ರೆ ಮಾರ್ಕೆಟ್ ನಲ್ಲಿ ಒಂದು ಮೇಜರ್ ವ್ಯಾಲ್ಯೂ ಇದೆ, that is 53,700 ನ ಮಾರ್ಕೆಟ್ ದಾಟ್ಕೊಳ್ತಾ ಇಲ್ಲ. ಅಲ್ಲಿ ನಮಗೆ ಇವನ್ ಡಬಲ್ ಟಾಪ್ ಕೂಡ ಮಾರ್ಕೆಟ್ ಶೋಕಾಸ್ ಮಾಡಿದೆ, that is this one. Okay, so market in case ಏನಾದ್ರು 53,300 ಕೆಳಗಡೆ ಏನಾದ್ರು ಟ್ರೇಡ್ ಮಾಡ್ತಾ ಇದೆಯಪ್ಪ, ಸೊ ಎಂ ಪ್ಯಾಟರ್ನ್ ಕನ್ಫರ್ಮ್ ಆಗುತ್ತೆ, ನೆಕ್ ಬ್ರೇಕ್ ಡೌನ್ ಆಗುತ್ತೆ. We can go for the target about 53,000 level. And ಇದನ್ನು ಬಿಟ್ಟರೆ market 52,800 level. So confirmation ಎಲ್ಲಪ್ಪ ಅಂದ್ರೆ 53,350 ಕೆಳಗಡೆ ಹೋದ್ರೆ ಮಾರ್ಕೆಟ್ ಈಸಿ ಇದೆ, ಫ್ಲಾಟ್ ಆಗಲಿ ಅಥವಾ ಗ್ಯಾಪ್ ಡೌನ್ ಆಗಲಿ, because market close ಆಗಿರೋದು around 53,500. Okay, even market by mistake gap up ಆದಂತ ಲಾಜಿಕಲ್ ಥಿಂಕ್ ಮಾಡೋಣ, ಲೈಕ್ 53,700 ಹತ್ರ. ಸೊ ಬ್ಯಾರಿಯರ್ಸ್ ಇದೆ ಸರ್, ಸೆಲ್ಲರ್ಸ್ ಇದ್ದಾರೆ, ಈಸಿ ಇಲ್ಲ, ಇಲ್ಲಿ ಗಜಿ ಬಿಜಿ ಆಗೋ ಸಾಧ್ಯತೆ ಇದೆ. ಓನ್ಲಿ 53,800 ಮೇಲ್ಗಡೆ ಮಾರ್ಕೆಟ್ ಹೋಗ್ತಾ ಇದೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದೆ, ಫ್ರೀ ವೇ ಇಲ್ಲಿ ಕುತ್ಕೊಂಡಿದೆ. So we can trade for a free way trades only here. Okay, so free way trade ನೋಡೋಣ, ಮಾರ್ಕೆಟ್ ಯಾವ ರೀತಿ ಟ್ರೇಡ್ ಮಾಡುತ್ತೆ ಅನ್ನೋದಕ್ಕೆ. ಓಕೆ, ಸೊ ಗ್ಯಾಪ್ ಅಪ್ ನೋಡಿದ್ವಿ ಅಂಡ್ ಗ್ಯಾಪ್ ಡೌನ್ ಕೂಡ ನೋಡಿದ್ವಿ. ಅಂಡ್ ಮಾರ್ಕೆಟ್ ಇನ್ ಕೇಸ್ 53,700 ಇಂದ ಹಿಡಿದು 53,500 ಒಳಗಡೆ ಇದ್ರೆ ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ಳಿ, because monthly expiry options ಇವೆ, ನಮಗೆ ಬೇಕಾಗಿರೋದು ಫ್ರೀ ವೇಸ್ ಅಷ್ಟೇ. So those will become easy trade for us in a Bank Nifty. Okay, so ನೋಡಿದ್ವಿ ಬ್ಯಾಂಕ್ ನಿಫ್ಟಿನಲ್ಲಿ ಕೂಡ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತೇಳಿ. So let us start analysing ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳನ್ನ.
ಓಕೆ, TCS ನೋಡ್ಕೋಬಹುದು, ಬಾಕ್ಸ್ ಇಂದ ಸ್ವಲ್ಪ ಹೊರಗಡೆ ಬರುವ ಸೂಚನೆ ಎಲ್ಲ ಕಾಣ್ತಾ ಇದೆ. Because day angle ಲೆಕ್ಕದಲ್ಲಿ ನೋಡಿದ್ರೆ ಮಾರ್ಕೆಟ್ ಒಳಗಡೆ yes, it is showing a market close ಇಲ್ಲಿ ಆಗಿದ್ದು ಫಸ್ಟ್ ಟೈಮ್. ಸೊ ಈ ಬಾಕ್ಸ್ ಒಳಗಡೆ ನೋಡ್ಕೋಬಹುದು, ಪ್ರತಿ ಸಲ ಕ್ಲೋಸ್ ಮೇಲ್ಗಡೆ ಆಗ್ತಾ ಇತ್ತು, ನಡುವೆ ಆಗ್ತಾ ಇತ್ತು. ಈಗ ಕ್ಲೋಸ್ ಆಗಿರೋದು 4400 ಹತ್ರ ಹತ್ರ ಆಗಿರೋದ್ರಿಂದ ಹೈಯೆಸ್ಟ್ ಚಾನ್ಸ್ ಇದೆ ಮಾರ್ಕೆಟ್ ಈ ರೀತಿ ಸ್ಟ್ರಕ್ಚರ್ ಡೌನ್ ಸೈಡ್ ಮಾಡುವ ಸಾಧ್ಯತೆ ಹೆವಿಯಾಗಿ ಕಾಣ್ತಾ ಇದೆ. ಸೊ ಇದನ್ನ 30 ಮಿನಿಟ್ಸ್ ಅಲ್ಲೂ ಕೂಡ ಸ್ವಿಚ್ ಮಾಡ್ಕೊಳ್ರಿ. ಮಾರ್ಕೆಟ್ ನಲ್ಲಿ ಮೇಜರ್ ಸಪೋರ್ಟ್ ಎಲ್ಲಿ ಬರುತ್ತೆ, ಮಾರ್ಕೆಟ್ ಇದನ್ನ ಮಿಸ್ ಮಾಡ್ಕೊಂಡ್ರೆ ಅಥವಾ ಬ್ರೇಕ್ ಡೌನ್ ಆದ್ರೆ, so that is what we expecting around 4380 level. Okay, around ಎಷ್ಟಾಗ್ಬೋದಪ್ಪ, ಇಲ್ಲಿಂದ ಒಂದು 30-35 ಪಾಯಿಂಟ್ ಆಗ್ಬೋದು. ಅದನ್ನು ಬಿಟ್ರೆ ಮಾರ್ಕೆಟ್ ನಮಗೆ ಹೋಗೋದು ಕೆಳಗಿನ ಲೆವೆಲ್ಗಳು, that is 4300 levels. Okay, important ನಾಳೆ ಏನಪ್ಪಾ ಅಂದ್ರೆ ಮಾರ್ಕೆಟ್ ಇದ್ರ ಕೆಳಗಡೆ ಟ್ರೇಡ್ ಆಗ್ತಾ ಇರಬೇಕು. ಲೋವರ್ ಆದ್ರೆ ಇದನ್ನ ಅಂಡ್ ಕೆಳಗಡೆ ಟ್ರೇಡ್ಗಳನ್ನ ಟಾರ್ಗೆಟ್ ಮಾಡ್ತೀರಿ. ಇನ್ the mean time ನೀವೇನ್ ಮಾಡಬಹುದು, 4450, 4500 ಕಾಲ್ಗಳನ್ನ ರೈಟಿಂಗ್ ಮಾಡಬಹುದು. ಅದನ್ನ ಸೆಲ್ಲಿಂಗ್ ಮಾಡಿದ್ರೆ ಈಸಿಲಿ ಮಂತ್ಲಿ ಇನ್ಕಮ್ ನ ಕ್ರಿಯೇಟ್ ಮಾಡ್ಕೋಬಹುದು ಇಲ್ಲಿ. ಸೊ ರೈಟ್ ನಾವು ಇದೊಂದು ಅಪಾರ್ಚುನಿಟಿ ಸಿಗ್ತಾ ಇದೆ, ನೋಡೋಣ. ಮಾರ್ಕೆಟ್ ಇನ್ ಕೇಸ್ ಓನ್ಲಿ ಇದ್ರ ಕೆಳಗಡೆ ಟ್ರೇಡ್ ಆಗ್ತಾ ಇದ್ರೆ ಮಾತ್ರ, ಅದರ್ವೈಸ್ ಇದ್ರ ಒಳಗಡೆ ಮಾತ್ರ ಟ್ರೇಡ್ ಆಗ್ತಾ ಇದ್ರೆ ವಾಪಸ್ ಮಾರ್ಕೆಟ್ ಇದೇ ಝೋನ್ ಒಳಗಡೆ ಟೈಮ್ ಪಾಸ್ ಆಗುವ ಸಾಧ್ಯತೆ ಹೆವಿ ಇದೆ. That is around 4500, 480 above, 4400 below. Okay, so TCS under the better structure to break down. Okay, ನೀವು ಬ್ರೇಕ್ ಡೌನ್ ಆದ್ರೂ ಫ್ಯೂಚರ್ ನಲ್ಲಿ ಸೆಲ್ಲಿಂಗ್ ಕೂಡ ತಗೋಬಹುದು. ಬೇರೆ ACC ನೋಡೋಣ, ಮಾರ್ಕೆಟ್ ಒಂದು ಸ್ಟ್ರಕ್ಚರ್ಸ್ ಕ್ರಿಯೇಟ್ ಮಾಡ್ತಾ ಇದೆ ಪ್ರತಿ ಸಲ. What kind of structure ನೋಡ್ಕೊಳ್ರಿ, ಪ್ರತಿ ಸಲ ಮಾರ್ಕೆಟ್ ಅಲ್ಲಿ ಅಟೆಂಪ್ಟ್ ಏನೋ ಕ್ರಿಯೇಟ್ ಆಗ್ತಾ ಇದೆ, ಬಟ್ ಮಾರ್ಕೆಟ್ ಅದರ ಮೇಲೆ ಕಡೆ ಹೋಗ್ತಾ ಇಲ್ಲ. ಇಂಪಾರ್ಟೆಂಟ್ ಸಪೋರ್ಟ್ ಕೂಡ ಕ್ರಿಯೇಟ್ ಮಾಡ್ಕೊಂಡಿದೆ ಪ್ರತಿ ಸಲ, that is around 2230. Okay, market in case ಏನಾದರೂ ಬ್ರೇಕ್ ಡೌನ್ ಆಗಿದೆ ಅಥವಾ ಗ್ಯಾಪ್ ಡೌನ್ ಆಗಿದೆ ಅಪ್ಪ ಅಂದ್ರೆ ನಿಮಗೆ ಫ್ರೀ ವೇ ಇದೆ, that is till 2200. ಮೊನ್ನೆ ಕೂಡ ಅಲ್ಲಿವರೆಗೂ ಬಂದ್ ಹೋಗಿದ್ದಾನೆ 13ನೇ ತಾರೀಕು ಆಸ್ಪಾಸ್ಗೆ. And even expect a market to come tomorrow also. Even market in case ಏನಾದರೂ 2230 ಕೆಳಗಡೆ ಬ್ರೇಕ್ ಡೌನ್ ಆದರೆ, ಇಲ್ಲ ಮಾರ್ಕೆಟ್ ಇದನ್ನ ಝೋನ್ ಒಳಗಡೆ ಇರುತ್ತೆ ಅಂದ್ರೆ ಇದ್ರೊಳಗಡೆ ಇರುತ್ತೆ 2260 and 2230, 30 points only and only. Repeating here, only and only. Market ನಲ್ಲಿ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಕೂಡ ಇದೆ ಅಂಡ್ ಟ್ರೆಂಡ್ ಲೈನ್ ಕೂಡ ಇದೆ, that is this one. Okay, ಯಾವ್ದಪ್ಪ ಅಂದ್ರೆ 2270 ಲೆವೆಲ್. ಓಕೆ, ಇದರ ಮೇಲೆಗಡೆ ನಿಂತ್ಕೊಂಡಿದೆ ನಿಜ ಆದ್ರೆ then only expectation ಇದೆ ಮಾರ್ಕೆಟ್ 2310 ಹತ್ರ ಹತ್ರ ಮೊಮೆಂಟಮ್ ಆಗ್ಬೋದು. ಸೊ ಅದರ್ವೈಸ್ ಮಾರ್ಕೆಟ್ ಈ ಬೌಂಡ್ರಿ ಅಥವಾ ಝೋನ್ ಒಳಗಡೆ ಇರುವ ಸಾಧ್ಯತೆ ಹೆವಿ ಇದೆ. ಸೊ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಸ್ಟ್ರಕ್ಚರ್ ನೋಡ್ಕೊಂಡ್ರೆ ಕಾಣಿಸ್ತಾ ಇದೆ ಬ್ರೇಕ್ ಡೌನ್ ಆಗುವ ಸಾಧ್ಯತೆ ಇದೆ, because lower high ಅಥವಾ M pattern kind of structure ಇದೆ ACC ಒಳಗಡೆ. ಓಕೆ, ಸೊ ACC ನೋಡ್ಕೊಂಡ್ರಿ, let's go to LT ನಾವು. ಸೊ LT ನಲ್ಲಿ ನೋಡ್ಕೊಂಡು ಸರ್ ಏನಾಗ್ತಾ ಇದೆ, ಮಾರ್ಕೆಟ್ ಅಲ್ಲಿ ರಿಟೆಸ್ಟ್ ಮಾಡ್ದಂಗೆ ಅನಿಸಿದೆ ಅಂತ ಅನ್ಕೊಂಡಿದೀವಿ. ಆಸ್ ಆಫ್ ನಾವು ಒಂದು ಫಿಬೋನಸಿ ಹಾಕೊಂಡು ಲೆಕ್ಕ ಹಾಕೋಣ. ಸಿ, ಮೇಲ್ಗಡೆಯಿಂದ ಕೆಳಗಡೆ ಹಾಕೊಂಡ್ರೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಇದೆ, that's at Fibonacci level ಕೂಡ.
ಅಂಡ್ ಇಂಪಾರ್ಟೆಂಟ್ ಮಾರ್ಕೆಟ್ ನಲ್ಲಿ ರಿಜೆಕ್ಷನ್ ಇದೆ ಅಂತ ನೋಡ್ಕೋಬಹುದು. That is around 3900. Market ಇದನ್ನ ದಾಟ್ಕೊಳ್ತಾ ಇಲ್ಲ. Only and only 3900 ಮೇಲೆಗಡೆ ಮಾರ್ಕೆಟ್ ಮೂವ್ಮೆಂಟ್ ಆಗ್ತಾ ಇದ್ರೆ market could be going upside. Otherwise ಈ ಎಕ್ಸ್ಪೈರಿ ಮಾರ್ಕೆಟ್ ಇದ್ರ ಕೆಳಗಡೆನೆ ಮಾಡ್ತಾನೆ ಅಂತ ಹೇಳ್ಕೊಡ್ತಾ ಇದೆ ಈ ಸದ್ಯದ market condition here. So in the meantime market ಮೇಲ್ಗಡೆ ಇರುವ ಟ್ರೆಂಡ್ ಲೈನ್ ಕೂಡ ನೀಟಾಗಿ ಡ್ರಾ ಮಾಡ್ಕೊಂಡ್ರೆ we expect a market easy momentum above this level. Okay, otherwise market ಇದ್ರ ಕೆಳಗಡೆ ಇರ್ತಾನಪ್ಪ ಅಂದ್ರೆ ಕಾಲ್ ರೇಟಿಂಗ್ ಮಾಡೋದು ಉತ್ತಮ. ಅಂಡ್ ರೀಸೆಂಟ್ ಸ್ವಿಂಗ್ ಇಲ್ಲ, 3860 ಅನ್ನೋ ಆಸ್ಪಾಸ್ ಬರುತ್ತಲ್ಲ, ಅದನ್ನ ಬ್ರೇಕ್ ಡೌನ್ ಮಾಡಿದ್ರೆ we expect a 3800 immediate one. Okay, so ಈ ರೀತಿ ಇಂಟ್ರಾಡೇ ವರ್ಕೌಟ್ಸ್ ಮಾಡ್ಬೋದು. ಓಕೆ, ನಾವು ಭಾರತಿ ಏರ್ಟೆಲ್ ನೋಡೋಣ. ಸಿಂಪ್ಲಿ ಇಂಪಾರ್ಟೆಂಟ್ ಏನದಪ್ಪ? ಓಕೆ, ಸಿಂಪ್ಲಿ ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡ್ಕೊಂಡ್ರೆ ಒಂದು ಲೆಕ್ಕ ಕಾಣುತ್ತೆ. What is that one? So market important ಬ್ಯಾರಿಯರ್ಗಳನ್ನ breakout ಮಾಡಿತ್ತು ಮೊನ್ನೆ, that is this one. Okay, and breakout ಮಾಡಿ ಒಂದು ರೆಡ್ ಕ್ಯಾಂಡಲ್ ಆಗಿದೆ, ಅದು ಕೂಡ ಲೋ ವಾಲ್ಯೂಮ್ ನಲ್ಲಿ ಅಂದ್ರೆ ಅರ್ಥ ಮಾಡ್ಕೋಬಹುದು this is what a market expectation retest here. ನಾಳೆ ಕೂಡ ಮಾರ್ಕೆಟ್ ಇಲ್ಲಿ ರೀಟೆಸ್ಟ್ ಮಾಡ್ತಾ ಟೈಮ್ ಪಾಸ್ ಮಾಡಬಹುದು. ನಾಡಿದ್ದು ಅಥವಾ ಚಿನ್ನಾಡಿದ್ದು ಮಾರ್ಕೆಟ್ ಮೊಮೆಂಟಮ್ ಕೊಡುವ ಸಾಧ್ಯತೆ ಇದೆ. ಯಾವ್ದಕ್ಕೂ ನಾವು 1 ಅವರ್ ಸ್ವಿಚ್ ಮಾಡೋಣ. ಇಲ್ಲಿ ಮಾರ್ಕೆಟ್ ನೋಡ್ಕೊಳ್ಳಿ ಸರ್, ಒಂದು ರೀಟೆಸ್ಟ್ ಯಾವ ರೀತಿ ಆಗತ್ತೆ. ಸೊ ಬ್ರೇಕ್ಔಟ್ ಆಗಿದೆ, ರೀಟೆಸ್ಟ್ ಆಗ್ತಾ ಇದೆ. ಸೊ ಇಲ್ಲಿ ಏನಾದ್ರೂ ನಿಮಗೆ ಸ್ಟ್ರಾಂಗ್ ಕ್ಯಾಂಡಲ್ ಸಿಗ್ತಾ ಇದ್ರೆ we can try for the higher targets about 1720 to 17,730. Okay, 1770 ಅನ್ಬೋದು. That is a major level barrier ಇದೆ. ಸೊ ಈ ರೀತಿ ಮೇಲ್ಗಡೆ ಹೋಗ್ಬೇಕಾದ್ರೆ ಪುಟ್ ರೈಟಿಂಗ್ ಮಾಡಿ ಈಸಿಲಿ ದುಡ್ಡು ಮಾಡ್ಕೊಳ್ತೀರಿ. That's how you can make a trade for monthly income here. So in case market ಮೇಲ್ಗಡೆ ಹೋಗ್ತಾ ಇದೆ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಕೂಡ ಮಾಡಿ ಇಲ್ಲಿ ದುಡ್ಡು ಮಾಡುವ ಸಾಧ್ಯತೆಗಳು ಇದೆ. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ರಿ Bharti Airtel and HUL very important structure ಇದೆ. ಮೊನ್ನೆ ಡಿಸ್ಕಷನ್ ಮಾಡಿದ್ವಿ, ನೀಟಾಗಿ ಹೋಗಿದ್ದ. ಅಂಡ್ ಮಾರ್ಕೆಟ್ ಇವತ್ತೇನ್ ಮಾಡಿದೆ, ಇಲ್ಲಿಂದ ವಾಪಸ್ ಮತ್ತೆ ರಿಜೆಕ್ಷನ್ ಕಂಡಿದೆ. That's around 2380. So in case market ನಾಳೆ 2360 ಕೆಳಗಡೆ ಟ್ರೇಡ್ ಆಗ್ತಾ ಇದ್ರೆ we can try till 2340. Okay, 23,300 ಅನ್ಬೋದು. ಸೊ ಇದನ್ನು ದಾಟಿದ್ರೆ ಕೂಡ ಮಾರ್ಕೆಟ್ 2300 ಅಂತೂ ದೂರ ಏನಿಲ್ಲ. ಸೊ ಈ ಮಾರ್ಕೆಟ್ ಇಷ್ಟು ನಿಂತ್ಕೊಂಡ್ಬಿಟ್ಟು ಬ್ರೇಕ್ ಡೌನ್ ಮಾಡಿದೆ ಅಂದ್ರೆ ನಿಜವಾಗ್ಲೂ ಸೆಲ್ಲರ್ ಇದ್ದಾರೆ. ಸೊ ನೀವು ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಹೋಗ್ತಾ ಇದ್ರೆ ಕಾಲ್ ರೈಟಿಂಗ್ ಮಾಡ್ತೀರಿ ಅಥವಾ ಮಾರ್ಕೆಟ್ ನಲ್ಲಿ ಆಪ್ಷನ್ ಪುಟ್ ಬೈ ಮಾಡೋದನ್ನ ಸ್ವಲ್ಪ ಕಡಿಮೆ ಮಾಡ್ತೀರಿ, because already 15 ದಿನ ಮುಗಿದು ಹೋಗಿದೆ. ಮಾರ್ಕೆಟ್ ನಲ್ಲಿ momentum of options will be lesser here. Okay, so do check this one also, interesting phenomena structure ಇದೆ. ಸೊ ಇದನ್ನು ಆಯ್ತು ಸರ್. ನಾವೀಗ ECC ನೋಡಿದ್ವಿ, ಎಸ್ಕಾರ್ಟ್ಸ್ ನೋಡಿದ್ವಿ. ಓಕೆ, ಎಸ್ಕಾರ್ಟ್ಸ್ ಅಂಡ್ ಸನ್ಫಾರ್ಮಾ ನೋಡ್ಬಿಡೋಣ. Okay, Sun Pharma again in the structure ಇದರ ಒಳಗಡೆನೆ ಇದೆ, 1830 ಮೇಲ್ಗಡೆ, 1800 ಕೆಳಗಡೆ. ಸೊ ಇದರ ಒಳಗಡೆ ಇದೆ. ಎಷ್ಟು ಜನ ಸ್ಟ್ರಾಡಲ್ ಮಾಡ್ಕೊಂಡಿದ್ದಾರೆ, ಎಲ್ಲರೂ ದುಡ್ಡು ಮಾಡ್ಕೊಂಡಿದ್ದಾರೆ. Because ಒಂದು ತಿಂಗಳಾಯ್ತು ಸರ್, ಮಾರ್ಕೆಟ್ ಅದೇ ಮೊಮೆಂಟಮ್ ಇದೆ 15 ದಿನ specially. Okay, so 1830 above, 1800 ಕೆಳಗೆ ಇಷ್ಟು ಇದ್ರೆ ಮಾರ್ಕೆಟ್ ನಿಮ್ಗೆ ಏನಾಗುತ್ತೆ, 1770 ಟಾರ್ಗೆಟ್, ಇದನ್ನ ದಾಟಿದ್ರೆ 1860 ಟಾರ್ಗೆಟ್. ಸೊ 30 30 ಪಾಯಿಂಟ್ಸ್ ಇದೆ ಮಾರ್ಕೆಟ್ ಯಾವ್ದಾದ್ರು ಸೈಡಲ್ಲಿ ಬ್ರೇಕ್ಔಟ್ ಆದ್ರೆ. ಸೊ ಎಸ್ಕಾರ್ಟ್ಸ್ ನೋಡೋಣ, ಮಾರ್ಕೆಟ್ ಎಸ್ಕಾರ್ಟ್ಸ್ ಏನಿದೆ. ಸೊ ಡೇ ಆಂಗಲ್ ನೋಡಿದ್ರೆ ಒಂದು ಸೂಪರ್ ಸ್ಟ್ರಕ್ಚರ್ ಕಾಣುತ್ತೆ. That's is this one.
ಮೇಜರ್ ಸಪೋರ್ಟ್ ಇದೆ, ಮೇಜರ್ ರೆಸಿಸ್ಟೆನ್ಸ್ ಇದೆ. Okay, descending triangle pattern only market ನಾಳೆ ಚಾನ್ಸ್ ಇದೆ ಅನಿಸ್ತಾ ಇದೆ. ಬ್ರೇಕ್ಔಟ್ ಮಾಡಿ 3500 ಮೇಲೆ ನಿಂತ್ಕೊಂಡ್ರೆ we are having one side target about 4000 directly. Okay, ಇದನ್ನ ಸ್ವಿಂಗ್ ಅಂತ ಟ್ರೇಡ್ ಕೂಡ ನೀವು ಮಾಡಬಹುದು ಈಸಿಲಿ. ಈ ರೀತಿ ಬ್ರೇಕ್ಔಟ್ ಆಗಿ ರೀಟೆಸ್ಟ್ ಮಾಡಿ ಮೊಮೆಂಟಮ್ ಕೊಡ್ತಾ ಇದ್ರೆ, ಇನ್ನು 30 ಮಿನಿಟ್ಸ್ 1 ಅವರ್ ಅಲ್ಲಿ ವಾಚ್ ಮಾಡ್ತಾ ಇದ್ರೆ. ಓಕೆ, ಇವತ್ತು ನಾವು ಕೆಲವೊಂದು ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ಡಿಸ್ಕಷನ್ ಮಾಡಿದ್ವಿ. ಸ್ಟಾಕ್ ಸೆಲೆಕ್ಷನ್ ಶೀಟ್ನ ಅಪ್ಡೇಟ್ ಮಾಡಿ ಪ್ರೀ ಮಾರ್ಕೆಟ್ನಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಓಕೆ, ಇದ್ರೊಳಗಡೆ ಏನೋ ಚೇಂಜಸ್ ಇರುತ್ತೆ, ಲೈಕ್ ಎನಿಥಿಂಗ್ ಅಬೌಟ್ ಇನ್ ನಿಫ್ಟಿ ಆಗಲಿ, BANK NIFTY ಆಗಲಿ, ಸೆನ್ಸೆಕ್ಸ್ ಆಗಲಿ, ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಬಗ್ಗೆ ಆಗಲಿ, ನಾವು ಇದನ್ನ ಟೆಲಿಗ್ರಾಮ್ ಗ್ರೂಪ್ನ ಅಪ್ಡೇಟ್ ಮಾಡ್ತೀವಿ. ಅಲ್ಲಿ ನೀವು ಜಾಯ್ನ್ ಆಗ್ಬೋದು. ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ. ಓಕೆ, ಸೊ ಇದೇ ಜನವರಿ ಫಸ್ಟ್ ವೀಕ್ ಇಂದ ನಾವು ಕ್ಲಾಸಸ್ನ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಾಗಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಏನ್ ಮಾಡ್ತೀರಿ ನೀವು? ಕೆಳಗಡೆ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಸಿಲೆಬಸ್ ಕಾಪಿ ಡೀಟೇಲ್ ಆಗಿ ಓದ್ಕೊಳ್ತೀರಿ. ಯಾವುದೇ ಡೌಟ್ಸ್ ಇದ್ರೆ ಕ್ಲಾರಿಫೈ ಮಾಡ್ಕೊಂಡು ಜಾಯ್ನ್ ಆಗ್ತೀರಿ. ಓಕೆ, ಫಸ್ಟ್ 20 ಮೆಂಬರ್ಸ್ ನಾವು ಮಾತ್ರ ತಗೊಳ್ಳೋದು ಅಂತ ಹೇಳಿದೀವಿ. ಸೊ ಅದ್ರ ಪ್ರಕಾರ ನೀವು ಜಾಯ್ನ್ ಆಗಬಹುದು. ಓಕೆ, ವಿಡಿಯೋ ಇಷ್ಟ ಆಗಿರ್ತದೆ. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.